ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಮದ್ಯಪ್ರಿಯರಿಂದ ಭರ್ಜರಿಯಾಗಿರುವಂಥ ಕಿಕ್ ಸಿಕ್ಕಿದೆ. ಮದ್ಯ ಮಾರಾಟದಿಂದ 9 ತಿಂಗಳಿಗೆ 25,100 ಕೋಟಿ ರೂಪಾಯಿ ಆದಾಯ ಸಂಗ್ರಹವಾಗಿದೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಈ ವರ್ಷ 2,900 ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಈಗ ಸಿಕ್ಕಿರುವಂಥದ್ದು. ಸೊ ತಿಂಗಳಿನಲ್ಲಿ ಬರೋಬ್ಬರಿ 3,000 ಕೋಟಿ ಆದಾಯ ಕಳೆದ ವರ್ಷಕ್ಕೆ ಹೋಲಿಸಿದರೆ. ಸೊ ಬಿಯರ್ ಮಾರಾಟದಲ್ಲಿ 15% ಈಗ ಏರಿಕೆ ಆಗಿದೆ. IML ಮಾರಾಟದಲ್ಲಿ ಕೇವಲ 2% ಮಾತ್ರ ಏರಿಕೆ ಆಗಿರುವಂಥದ್ದು. ಸದ್ಯ ಈ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಮದ್ಯಪ್ರಿಯರಿಂದ ಭರ್ಜರಿ ಆಗಿರುವಂಥ ಲಾಭ ಸಿಕ್ಕಿರುವಂಥದ್ದು. ಮದ್ಯ ಮಾರಾಟದಿಂದ 9 ತಿಂಗಳಿಗೆ 25,100 ಕೋಟಿ ಆದಾಯ ಸಂಗ್ರಹವಾಗಿದೆ. ಅಂದರೆ ಕಳೆದ ವರ್ಷವನ್ನು ಹೋಲಿಕೆ ಮಾಡಿದರೆ ಈ ಬಾರಿ 2,900 ಕೋಟಿ ಹೆಚ್ಚುವರಿಯಾಗಿ ಸಂಗ್ರಹ ಆಗಿರುವಂಥದ್ದು. ಡಿಸೆಂಬರ್ ತಿಂಗಳಿನಲ್ಲಿ ಬರೋಬ್ಬರಿ 3,000 ಕೋಟಿ ಆದಾಯ ಸಂಗ್ರಹವಾಗಿದೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಬಿಯರ್ ಮಾರಾಟದಲ್ಲಿ 15% ಏರಿಕೆ ಆಗಿದೆ. ಇನ್ನು ಯಾವ್ಯಾವ ತಿಂಗಳಲ್ಲಿ ಯಾವ ರೀತಿಯಾಗಿ ಆದಾಯ ಹೆಚ್ಚಳವಾಗಿದೆ ಅನ್ನೋದನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ನೋಡಿ, ಏಪ್ರಿಲಲ್ಲಿ 2,402 ಕೋಟಿ ರೂಪಾಯಿ 2022 ಇದು. ಇನ್ನು 2023ರಲ್ಲಿ 2,304, ಇದು ಏಪ್ರಿಲು. ಇನ್ನು ಮೇನಲ್ಲಿ 2022ರಲ್ಲಿ 2,339 ಕೋಟಿ ರೂಪಾಯಿ 2022ರಲ್ಲಿ. ಇನ್ನು 2023ರಲ್ಲಿ 2,607 ಕೋಟಿ. ಇನ್ನು ಜೂನಲ್ಲಿ 2022ರಲ್ಲಿ 2,979 ಕೋಟಿ ರೂಪಾಯಿ ಆದಾಯ. ಇನ್ನು 23ರಲ್ಲಿ 3,549 ಕೋಟಿ ರೂಪಾಯಿ ಹೆಚ್ಚಳವಾಗಿರುವಂಥದ್ದು. ಇನ್ನು ಜುಲೈನಲ್ಲಿ 2,347 ಕೋಟಿ. ಇನ್ನು 23ರಲ್ಲಿ 2,977 ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ. ಇನ್ನು ಆಗಸ್ಟ್ ತಿಂಗಳಲ್ಲಿ 2,251 ಕೋಟಿ ಇತ್ತು. 2023ರಲ್ಲಿ 2,568 ಕೋಟಿ ರೂಪಾಯಿ. ಇನ್ನು ಸೆಪ್ಟೆಂಬರಲ್ಲಿ 2,391 ಕೋಟಿ 2022ರಲ್ಲಿ. ಇನ್ನು 23ರಲ್ಲಿ 2,599 ಕೋಟಿ. ನೋಡಿ, ಪ್ರತಿ ತಿಂಗಳು ಆದಾಯ ಹೆಚ್ಚಳವಾಗ್ತಾನೆ ಇರುವಂಥದ್ದು. ಸೊ ಇನ್ನು ಅಕ್ಟೋಬರಲ್ಲಿ 2022ರಲ್ಲಿ 2,379 ಕೋಟಿ ಇತ್ತು. ಈಗ 2,691 ಕೋಟಿ ಹೆಚ್ಚುವರಿಯಾಗಿ ಆದಾಯ ಸಿಕ್ಕಿರುವಂಥದ್ದು. ಇನ್ನು ನವೆಂಬರಲ್ಲಿ 2,565 ಕೋಟಿ, 23ರಲ್ಲಿ 2,855 ಕೋಟಿ, ಡಿಸೆಂಬರಲ್ಲಿ 2,611 ಕೋಟಿ, ಇನ್ನು 2023ರಲ್ಲಿ 3,000 ಕೋಟಿ ಹೆಚ್ಚುವರಿಯಾಗಿ ಆದಾಯ ಸಿಕ್ಕಿರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈಗ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಹೆಚ್ಚುವರಿಯಾಗಿ ಈ ಒಂದು ಮದ್ಯಪ್ರಿಯರಿಂದ ಭರ್ಜರಿಯಾಗಿ ಅವರಿಗೆ ಲಾಭ ಸಿಕ್ಕಿರುವಂಥದ್ದು, ಇದರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಕೊಡೋದಾದ್ರೆ.
ಹೇಮಕುಮಾರ್, ಖಂಡಿತವಾಗೂ ಪ್ರತಿ ವರ್ಷವೂ ಕೂಡ ರಾಜ್ಯದಲ್ಲಿ ಮದ್ಯ ಮಾರಾಟ ಎನ್ನುವಂಥದ್ದು ಏರಿಕೆ ಆಗ್ತಾನೆ ಹೋಗ್ತಾ ಇರುತ್ತೆ. ಅದೇ ರೀತಿಯಾಗಿ 2023ರಿಂದ ಡಿಸೆಂಬರ್, ಅದೇ ಅಂದ್ರೆ 2023ರ ಜನವರಿಯಿಂದ ಡಿಸೆಂಬರ್ 29ರ ಅವಧಿಯಲ್ಲಿ ಲೆಕ್ಕಾಚಾರವಾಗಿ ನೋಡೋದಾದ್ರೆ ಕಳೆದ 9 ತಿಂಗಳ ಅವಧಿಯಲ್ಲಿ ಬರೋಬ್ಬರಿ 25,100 ಕೋಟಿ ಆದಾಯ ಸಂಗ್ರಹ ಆಗಿರುವಂತದ್ದು. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಬರೋಬ್ಬರಿ 2900 ಕೋಟಿ ಹೆಚ್ಚುವರಿ ಆದಾಯ ಸದ್ಯ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಬಿದ್ದಿರುವಂತದ್ದು. ಜೊತೆಗೆ ಈ ಮದ್ಯ ಮಾರಾಟ ಎನ್ನುವಂಥದ್ದು ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಆದಾಯ ತರುವಂತಹ ಕೆಲಸ ಅಂದ್ರೆ ಈ ಒಂದು ಮದ್ಯ ಮಾರಾಟದಿಂದಲೇ ಆಗತ್ತೆ, ಅಬಕಾರಿ ಇಲಾಖೆಯಿಂದಲೇ ಆಗತ್ತೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಸದ್ಯ ಇದೊಂದು ಮತ್ತೊಂದು ವಿಚಾರ ನೋಡೋದಾದ್ರೆ ಬಿಯರ್ ಬಾಟಲಿಗಳಿಗೆ ಜನ ಮಾರು ಮಾರು ಹೋಗ್ತಾ ಇದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಕೂಡ ಮಾಹಿತಿ ಇರುವಂತದ್ದು. ಈ ಮೂಲಕವಾಗಿ ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ಎಷ್ಟೆಷ್ಟು ಒಂದು ಲಾಭ ಎನ್ನುವಂತ ನಿಟ್ಟಿನಲ್ಲಿ ನೋಡೋದಾದ್ರೆ 2022-23ರಲ್ಲಿ 2402 ಕೋಟಿ ಆದಾಯ ಗಳಿಸಿದ್ರೆ ಏಪ್ರಿಲ್ ತಿಂಗಳಲ್ಲಿ ಸದ್ಯ 2304 ಕೋಟಿ ಈ ಬಾರಿ ಕೂಡ ಅಂದ್ರೆ ಆದಾಯ ಗಳಿಸಿರುವಂತದ್ದು. ಜೊತೆಗೆ ಪ್ರತಿ ತಿಂಗಳು ಅವಧಿಯಲ್ಲಿ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಪ್ರತಿ ತಿಂಗಳಿನ ಅವಧಿಯಲ್ಲಿ ಸರಿಸುಮಾರು 100 ಕೋಟಿ, 200 ಕೋಟಿ, 300 ಕೋಟಿ ಎನ್ನುವಂತಹ ಆದಾಯ ಎನ್ನುವಂಥದ್ದು ಹೆಚ್ಚಿನ ರೂಪದಲ್ಲಿ ಸದ್ಯ ಪ್ರತಿ ವರ್ಷವೂ ಕೂಡ ದಾಖಲಾಗ್ತಿರುವಂತದ್ದು. ಅಂದ್ರೆ ನವೆಂಬರ್ ಅಂದ್ರೆ ಕಳೆದ ನವೆಂಬರ್ ಡಿಸೆಂಬರ್ ಅವಧಿಯಲ್ಲಿ 2 ತಿಂಗಳಲ್ಲಿ ಅಂಕಿಅಂಶಗಳನ್ನು ನೋಡೋದಾದ್ರೆ 2022-23ರಲ್ಲಿ 2565 ಕೋಟಿ ಆದಾಯ ಗಳಿಸಿದ್ರೆ 2023-24ರ ಅವಧಿಯಲ್ಲಿ 2855 ಕೋಟಿ ನವೆಂಬರ್ ತಿಂಗಳಲ್ಲಿ ದಾಖಲಾಗಿರುವಂತದ್ದು. ಡಿಸೆಂಬರ್ ತಿಂಗಳಲ್ಲಿ ನೋಡೋದಾದ್ರೆ 2611 ಕೋಟಿ 2022-23ರಲ್ಲಿ ಆದಾಯ ಗಳಿಸಿದ್ರೆ 2023-24ರ ಅವಧಿಯಲ್ಲಿ ಬರೋಬ್ಬರಿ 3000 ಕೋಟಿ ಆದಾಯವನ್ನ ಸದ್ಯ ಈ ಒಂದು ತಿಂಗಳುಗಳಲ್ಲಿ ಹಾಕ್ತಿರುವಂತ ಹಿನ್ನೆಲೆಯಲ್ಲಿ ಒಂದು ಸರಿಸುಮಾರು ಏನಿಲ್ಲ ಅಂದ್ರೂ ಕೂಡ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಈ ಒಂದು ಮದ್ಯ ಖರೀದಿಯಿಂದಲೇ ಬರೋಬ್ಬರಿ 2900 ಕೋಟಿ ಲಾಭ ಎನ್ನುವಂಥದ್ದು ಪ್ರತಿ ವರ್ಷ ಏನ್ ಏರಿಕೆ ಆಗ್ತದೆ, ಈ ವರ್ಷ ಇನ್ನಷ್ಟು ಏರಿಕೆ ಆಗಿ ಆದಾಯ ಎನ್ನುವಂಥದ್ದು ಹೆಚ್ಚುವರಿಯಾಗಿ ಆ ರಾಜ್ಯದ ಜನ ಈ ಮಟ್ಟಕ್ಕೆ ಮದ್ಯವನ್ನ ಖರೀದಿಸ್ತಾ ಇದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಸ್ಪಷ್ಟವಾದಂತಹ ಉದಾಹರಣೆ ಸದ್ಯ ಈ ಒಂದು ಇಲಾಖೆಯಿಂದಲೇ ಕೊಟ್ಟಿರುವಂತದ್ದು.
Okay okay
Hemakumar.
okay okay thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.